ಸಾಧನೆ ಇಲ್ಲದೆ ಸಾಯೋದು ಸಾವಿಗೆ ಅವಮಾನ ಅಂತ, ಅದೇ ರೀತಿ ಆದರ್ಶ ಇಲ್ಲದೆ ಬದುಕೋದು ಬದುಕಿಗೆ ಅವಮಾನ ಅಂತ ವಿವೇಕಾನಂದರು ಹೇಳಿದ್ದಾರೆ. ನನ್ನ ಹೆಸರು Pratibha Patil, life coach, educationalist, author of the book ಅನುಭವ ಮಾಲೆ. ಸೊ ನಿಮ್ಗಾಗಿ ತಂದಿದ್ದೀನಿ ಚಿಕ್ಕ ಮಾತಿನ ದೊಡ್ಡ ಪರಿಣಾಮನ. ಹಾಗಾದ್ರೆ ನಮ್ಮ ಸಾಧನೆ ಹೇಗಿರಬೇಕು? ವಿನ್ ವಿನ್ ಸಿಚುವೇಶನ್ ಇರಬೇಕು, ನಮಗೂ ಒಳಿತಾಗ್ತಿರ್ಬೇಕು, ಬೇರೆಯವರಿಗೂ ಒಳಿತಾಗುತ್ತಿರಬೇಕು. ನಮ್ಮ ಜೀವನ ಮೌಲ್ಯ ಹಾಗೂ ನೈತಿಕತೆ ತಳಹದಿ ಮೇಲೆ ನಿಂತಿರಬೇಕು ಅಂತ ಹೇಳ್ಬೋದು. ನಮ್ಮ ಜೀವನ ಬೇರೆಯವರ ಜೀವನದಲ್ಲಿ ಜಗತ್ತಿಗೆ ಒಂದು ಕೊಡುಗೆಯನ್ನು ಕೊಡುವಂತಿರಬೇಕು, ಬೇರೆಯವರ ಜೀವನದಲ್ಲಿ ಆದರ್ಶವಾಗಿರಬೇಕು ಅಂತ ಹೇಳ್ಬೋದು. ಇನ್ನು ಆದರ್ಶ ಜೀವನದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ನಮಗ್ ನಾವೇ ಕೆಲವೊಂದು ಪ್ರಶ್ನೆಗಳನ್ನ ಹಾಕೋಬೇಕಾಗ್ತದೆ. What is life? Purpose of my life ಏನಿದೆ? ನನ್ನ ವ್ಯಾಲ್ಯೂಸ್ಗಳು ನನ್ನ ಲೈಫ್ ಕ್ವಾಲಿಟೀಸ್ಗೆ ಮ್ಯಾಚ್ ಆಗ್ತಾ ಇದೆನಾ? ನನ್ನ ಜೊತೆ ಎಂಥ ವ್ಯಕ್ತಿಗಳು ಕೂಡಿದ್ದಾರೆ? ನನ್ನ ಸಂಬಂಧಗಳು ಬೇರೆಯವರೊಂದಿಗೆ ಹೇಗಿದೆ? ಇವೆಲ್ಲ ಕ್ವಶನ್ಗೆ ಆನ್ಸರ್ ಸಿಕ್ಕಾಗ ನಮ್ಗೆ ಗೊತ್ತಾಗುತ್ತೆ ನಾವು ಯಾವ ಥರದ ವ್ಯಕ್ತಿ ಇದ್ದೀವಿ ಅಂತ. ನಮ್ಮ ಆದರ್ಶ ವ್ಯಕ್ತಿತ್ವವನ್ನು ಕಂಡ್ಕೊಳ್ಳಿಕ್ಕೆ ಇದು ಹಾದಿ ಆಗ್ತದೆ. ಹಾಗಾದ್ರೆ ಇದನ್ನ ಮೆಲುಕು ಹಾಕುತ್ತಾ ನಮ್ಮ ಆದರ್ಶ ಜೀವನದತ್ತ, ಸಾಧನೆಯತ್ತ ಮುನ್ನುಗ್ಗೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ ಬುಧವಾರ ಒಂಬತ್ತು ಗಂಟೆಗೆ. ಅಲ್ಲಿವರೆಗೆ ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ ಹಾಗೂ ನಿಮಗೆ ಬಯಸಿದ್ದೆಲ್ಲ, ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ.